ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯ ನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಮೃತಂ ಜಗತ್ ಪಿಬತಿ. ಭುಜಗ ಭೋಗಾಭಮುದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತಮುದ್ರಿಕ್ತ ವಿಜ್ಞಾನಮುದ್ರಂ ಭಜ ಭಜ ಅನಂತಮಿತ್ಯಾಲಪಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಭವದವೋಷ್ಣೇನ ತತಪ್ಯಮಾನಾನ್ ಭುವಿ ಪರಂ ನಾಥಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಪೂಜ್ಯ ಶ್ರೀಪಾದರೆ, ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂದೆ ಇರತಕ್ಕಂಥ ನನ್ನ ಅಧ್ಯಾತ್ಮ ಬಂಧುಗಳೇ, ನಾನು ಒಂದು ತಪ್ಪು ಮಾಡ್ತಾ ಇದ್ದೇನೋ ಅನ್ನಿಸ್ತಾ ಇದೆ. ಯಾಕೆಂದರೆ ನನಗಿಂತ 7 ವರ್ಷ ವಯಸ್ಸನ್ನು ದೊಡ್ಡವರಾದಂಥ ಮಾನ್ಯ ವೆಂಕಟಾಚಾರ್ಯರು ಅಲ್ಲಿ ಹೋಗಿ ನಿಂತು ಮಾತಾಡಿದ್ರೆ ನಾನು ಕೂತು ಮಾತಾಡ್ತಾ ಇದ್ದೇನೆ. ಅಂದರೆ ನನ್ನ ಕಾಲಿನ ದೌರ್ಬಲ್ಯಕ್ಕೋಸ್ಕರ ಅವ್ರ ಹತ್ರ ಕ್ಷಮೆ ಕೇಳಿ, ಶ್ರೀಪಾದಂಗಳ ಹತ್ರ ಕ್ಷಮೆ ಕೇಳಿ ನಾನು ಕೂತು ಮಾತಾಡ್ತಾ ಇದ್ದೇನೆ. ನಾವು ಇವತ್ತು ನಮ್ಮ ಶೇಷಗಿರಿದಾಸರ ಹಾಡು ಕೇಳ್ತಾ ಇದ್ದೆವು. ಅದನ್ನು ನಿಲ್ಲಿಸಿ ಮತ್ತೆ ಉಪನ್ಯಾಸ ಶುರು ಮಾಡಬೇಕು ಅನ್ನುವಂಥ ಸಂಶಯ ಪ್ರಾಯ ಬಹಳ ಜನಕ್ಕೆ ಬಂದಿರಬಹುದು. ಒಂದು, ನಾವು ರಾಘವೇಂದ್ರ ಶ್ರೀಗಳವರ ಬಗ್ಗೆ ಒಂದು ಶ್ಲೋಕ ಹೇಳ್ತಾರೆ ಎಲ್ಲರೂ, ಎಲ್ಲ ಕಡೆ ಇರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಅಲ್ಲಿ ನಿಂತು ಹೋಗುತ್ತೆ ಅದು. ಎಲ್ಲ ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ, ಮಠಗಳಲ್ಲಿ ಇದು ಒಂದು ಶ್ಲೋಕ ಇರುತ್ತೆ. ಅದು ಏನು ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ. ಯಾಕೆಂದರೆ ಅದೊಂದು ಅನನ್ವಿತವಾದ ಶ್ಲೋಕ. ಭಜತಾಂ ಕಲ್ಪವೃಕ್ಷ, ಅದು ಪ್ರಾಯ ಭಜತಾಂ ಅನ್ನೋ ಒಂದು ಧಾತುನ ತಿಳ್ಕೊಂಡಿದ್ದಾರೆ ಕಾಣುತ್ತೆ ಅದನ್ನು ಪ್ರಿಂಟ್ ಮಾಡುವವರು. ಅದು ಇಡೀ ಶ್ಲೋಕ ಹಾಗೆ ಬರೀಲೇಬಾರದು, ಒಂದೇ ಶ್ಲೋಕ. ಎಲ್ಲಿ ತನಕ ಅಂದರೆ ಪೌರೋಹಿತ್ಯ ಮಾಡೋರು ಮೊದಲು ದೇವತಾ ಪ್ರಾರ್ಥನೆ ಮಾಡುವಾಗ ಈ ಒಂದೇ ಶ್ಲೋಕ ಹೇಳ್ತಾರೆ. ಅದೇ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಭಜಿಸುವವರಿಗೆ ಕಲ್ಪವೃಕ್ಷಂತಿರುವ, ನಮಿಸುವವರಿಗೆ ಕಾಮಧೇನುವಾದ ರಾಘವೇಂದ್ರ ಸ್ವಾಮಿಗಳಿಗೆ, ಇಷ್ಟೇ ಹೇಳೋದ್ರಲ್ಲಿ ಏನು ಅಂತಿಲ್ಲ.
ಅದರ ಮುಂದಿನ ಶ್ಲೋಕ ಹೇಳಬೇಕು. ಆದ್ದರಿಂದ ಅದರ ಮುಂದಿನ ಶ್ಲೋಕ ಸೇರಿಸಿ ಎರಡು ಶ್ಲೋಕ ಒಟ್ಟಿಗೆ ಹೇಳಿದರೆ ಮಾತ್ರ ಅದಕ್ಕೊಂದು ಅರ್ಥ ಬರ್ತದೆ. ದುರ್ವಾದಿಧ್ವಾಂತರವಯೇ, ಅದರ ಮುಂದಿನ ಎರಡನೇ ಪಾದದಲ್ಲಿ ಎರಡು ಪಾಠ ಇದೆ. ವೈಷ್ಣವೇಂದೀವರೇಂದವೇ ಅಂತ ಕೆಲವರಂತಾರೆ, ಸಜ್ಜನೇಂದೀವರೇಂದವೇ ಅಂತ ಕೆಲವರಂತಾರೆ ಇದ್ದಾರೆ. ವೈಷ್ಣವರೆಲ್ಲ ದುರ್ಜನರು ಇದ್ದಾರೆ. ಅದರಿಂದ ಸಜ್ಜನ ಅಂತ ಹೇಳೋದು ಒಳ್ಳೆಯದೇನು. ಆಮೇಲೆ ನಮೋ ಅತ್ಯಂತ ದಯಾಳವೇ ಅನ್ನುವುದಕ್ಕೆ ಕೂಡ ನಮಃ ಕಾರುಣ್ಯ ಸಿಂಧವೇ ಅಂತ ಒಂದು ಪಾಠ. ಅದು ಎರಡು ಪಾಠ ಒಂದೇ ಅರ್ಥ, ವಿಶೇಷ ಏನಿಲ್ಲ. ಯಾಕೆ ಈ ಮಾತು ಹೇಳಿದೆ ಅಂದರೆ, ನಾವು ತುಂಬ ಆ ಶ್ಲೋಕಗಳನ್ನು ಹೇಳುವಾಗ ಈ ಒಂದು ಶ್ಲೋಕ ಹೇಳಿದರೆ ಪ್ರಾಯ ರಾಘವೇಂದ್ರ ಸ್ವಾಮಿಗಳಿಗೆ ಮುಟ್ಟುವುದಿಲ್ಲವೇ ಅನ್ನೋದು, ಯಾಕಂದರೆ ಅನನ್ವಿತವಾದ ವಾಕ್ಯ ಅದು. ಅದು ಎರಡು ಶ್ಲೋಕ ಒಟ್ಟಿಗೆ ಹೇಳತಕ್ಕಂಥ ಸಂಪ್ರದಾಯ ನಮ್ಮಲ್ಲಿ ಬರಬೇಕು. ಒಂದೇ ಶ್ಲೋಕ ಹೇಳಿದರೆ ಅದು ಕ್ರಿಯಾಪದವೇ ಇಲ್ಲ, ನಮಸ್ಕಾರ ಅನ್ನೋ ಮಾತೂ ಇಲ್ಲ, ಕ್ರಿಯಾಪದ ಬೇಕಿಲ್ಲ, ನಮಃ ಅಂತ ಇದ್ದರೂ ಆಗ್ಬೋದು, ಅಂದರೆ ನಮಸ್ಕಾರೋಮಿ ಅಂತ ಅರ್ಥ ಆಗುತ್ತೆ, ಅದೂ ಇಲ್ಲ. ಹಾಗಾಗಿ ನಾವು ನಿತ್ಯ ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡುವಾಗ ಎರಡು ಶ್ಲೋಕಗಳನ್ನು ಹೇಳುವ ಸಂಪ್ರದಾಯ. ಅದರಲ್ಲಿ ದುರ್ವಾದಿಧ್ವಾಂತರವಯ ಇಲ್ಲಿ ಬಂತು ಆ ಶ್ಲೋಕದ ಉಲ್ಲೇಖ. ದುರ್ವಾದಿಧ್ವಾಂತರವಯೇ ಸಜ್ಜನೇಂದೀವರೆಂದವೇ, ಅದು ಅಲ್ಲಿ ಅದರಲ್ಲಿ ಒಂದು ಮಾತು ವಿಶೇಷವಾಗಿರತಕ್ಕಂಥದ್ದು ನಮಃ ಕಾರುಣ್ಯ ಸಿಂಧವೇ ಅಥವಾ ನಮಃ ಅತ್ಯಂತ ದಯಾಳವೇ ಅಂತಕ್ಕಂಥ ಶಬ್ದ. ರಾಘವೇಂದ್ರ ಸ್ವಾಮಿಗಳ ಕಾರುಣ್ಯ ಅಂತ. ನಮ್ಮ ಸ್ನೇಹಿತರು ರಾಘವೇಂದ್ರರ ಕಾರುಣ್ಯದ ಬಗ್ಗೆ ಮಾತಾಡಿ ಅಂತ ಒಂದು ಮಾತು ಹೇಳಿದರು. ಅದು ಸರಿಯಾದ ಶ್ಲೋಕದಲ್ಲಿ ಅದೇ, ಶ್ರೀ ರಾಘವೇಂದ್ರ ಗುರವೇ ನಮಃ ಕಾರುಣ್ಯ ಸಿಂಧವೇ ಅಂತ. ಅತ್ಯಂತ ದಯಾಳವೇ ಅನ್ನುವುದಕ್ಕಿಂತಲೂ ಇದು ಪ್ರಾಯ ಒಳ್ಳೆಯ ಶಬ್ದ. ಯಾಕೆಂದರೆ ಅವರು ಕರುಣೆಯ ಕಡಲು ಅಂತ. ಕಾರುಣ್ಯ ಸಿಂಧವೇ ಅಂದರೆ ಕರುಣೆಯ ಕಡಲು, ಅದು ಕಾರುಣ್ಯದ ಸಾಗರ. ಆಮೇಲೆ ಅದಕ್ಕಿಂತ ದೊಡ್ಡ ಕಾರುಣ್ಯ ಇರುವುದು ಯಾಕೆಂದರೆ ಎಲ್ಲಿ ಏನಿದ್ರೆ ಇನ್ನು ಬಾವಿ, ನದಿ, ಹಳ್ಳ, ಹೊಳೆ, ಇದು ಕಡಲು, ಕಾರುಣ್ಯದ ಕಡಲು ಅಂತ. ಅಂಥ ರಾಘವೇಂದ್ರ ಶ್ರೀಪಾದರ ಬಗ್ಗೆ ಒಂದು ಸಂಗತಿ ಏನು ಅಂದರೆ, ನಮ್ಮಲ್ಲಿ ರಾಘವೇಂದ್ರರ ಕಾರುಣ್ಯದ ಬಗ್ಗೆ ಹೇಳ್ತಾರೆ, ರಾಘವೇಂದ್ರರ ಮಹಿಮೆಗಳ ಬಗ್ಗೆ ಮಾತಾಡ್ತಾರೆ, ರಾಘವೇಂದ್ರರ ಪವಾಡಗಳ ಬಗ್ಗೆ ಮಾತಾಡ್ತಾರೆ. ಅದರ ದೊಡ್ಡ ಪವಾಡ ಏನು ಗೊತ್ತುಂಟ? ರಾಘವೇಂದ್ರ ಶ್ರೀಪಾದರ ಗ್ರಂಥಗಳು, ಅವರು ಮಾಡಿದಂಥ ಬೇರೆ ಪವಾಡಗಳೆಲ್ಲ ಮತ್ತೆ ಅವರು ಕೊಟ್ಟಿರತಕ್ಕಂಥ ಗ್ರಂಥಗಳಿವೆ ಅಲ್ಲ, ಅದೇ ಇಡೀ ಪ್ರಪಂಚಕ್ಕೆ ಸಂಸ್ಕೃತ ವಾಂಗ್ಮಯದ ಒಂದು ದೊಡ್ಡ ಪವಾಡ. ಅದನ್ನು ಅಧ್ಯಯನ ಮಾಡಿದರೆ, ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡ್ರೆ ಇನ್ನೊಂದು ಪವಾಡ. ಅದು ನಮ್ಮಲ್ಲಿ ಏನಾಗಿದೆ ಅಂದರೆ, ಮಂಗಳ ಮಾಡ್ತಾರೆ, ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಮಂಗಳ ಮಾಡೋದು ನ್ಯಾಯಸುಧಾ ಮಂಗಳ, ಪರಿಮಳ ಮಂಗಳವೂ ಮಾಡೋದಿಲ್ಲ, ನ್ಯಾಯಸುಧಾ ಮಂಗಳ ಅಂತ. ನ್ಯಾಯಸುಧಾ ಮಂಗಳ ಅಂತಂದರೆ ಸುಮ್ಮನೆ ಶ್ರವಣ, ಕೊನೆಗೆ ಚಿರೋಟಿ ಊಟ.
ಅದು ಅರ್ಥ ಆಗಬೇಕು, ಕಿವಿಯೊಳಗೆ ಹೋಗಬೇಕು. ಒಂದು ಜನ್ಮ ಸಾರ್ಥಕ್ಯ ಆಗೋದು ಚಿರೋಟಿಯಿಂದ, ಪರಿಮಳ ಶ್ರವಣದಿಂದ ಅಲ್ಲ. ನಮ್ಮ ನಮ್ಮ ಎಲ್ಲ ಏನು ಅಂದರೆ ಕಿವಿಗೆ ಬಿದ್ದರೆ ಸಾಕು ಪುಣ್ಯ ಆಗುತ್ತೆ ತಿಳ್ಕೊಂಡು ಏನಾಗಬೇಕು. ಇನ್ನು ಕೆಲವರಿಗೆ ಅದೆಲ್ಲ ನಮ್ಮಂಥವ್ರಿಗೆ ಅರ್ಥ ಆಗುವಂಥದ್ದಲ್ಲ, ದೇವತೆಗಳಿಗೆ ಅಂತ ಅದಕ್ಕೊಂದು ಜಸ್ಟಿಫಿಕೇಷನ್ ಬೇರೆ. ನಾವು ಹೀಗೆ ಸೋಮಾರಿಗಳಾಗ್ತಾ ಇದ್ದೇವೆ. ರಾಘವೇಂದ್ರರು ಏನು ಸಂದೇಶವನ್ನು ಕೊಟ್ಟರು ಅದನ್ನು ತಿಳ್ಕೊಳ್ಳುವ ಬದಲು ಸುಮ್ಮನೆ ಹೊರಗಿಂದ ಹೊರಗೆ ಈ ಗರ್ಭಗುಡಿಯಲ್ಲಿರುವ ದೇವರನ್ನು ಬೀಗ ಹಾಕಿ ಜಡದು ಹೊರಗಿನ ಪೌಳಿಯಲ್ಲಿ ಪ್ರದಕ್ಷಿಣೆ ಬಂದ ಹಾಗೆ ನಾವು ದೇವರ ಬಗ್ಗೆ ಮಾಡ್ತಾ ಇರುವ ಕೆಲಸ ಏನು ಅಂದರೆ ಗರ್ಭಗುಡಿಗೆ ಬೀಗ ಜಡಿದು ಹೊರಗಿನ ಪೌಳಿಗೆ ಪ್ರದಕ್ಷಿಣೆ ಬರ್ತಾ ಇರೋದು. ನಾನು ಒಂದು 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 ಪ್ರಸಂಗ ನೆನಪಾಗ್ತಾ ಇದೆ. ಉಡುಪಿಯಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ಒಂದು ಕೇಸ್ ಆಯಿತು ಕೋರ್ಟ್ನಲ್ಲಿ, ಸ್ವಾಮಿಗಳ ಮಠದ ವಿವಾಹದಲ್ಲಿ ವಿದ್ಯಾಮಾನ್ಯ ತೀರ್ಥರು ಕೃಷ್ಣನ ಪೂಜೆ ಮಾಡಬಹುದೋ ಮಾಡಬಾರದು ಅಂತ ಒಂದು ವಿವಾದ ಆಯಿತು. ಆವಾಗ ಅದಕ್ಕೆ ಜಡ್ಜ್ಮೆಂಟ್ ಬರೆದವರು ಎನ್ ಎಸ್ ಸಂಗೊಳ್ಳಿ ಅಂತ. ಸಂಗೊಳ್ಳಿ ಅನ್ನುವ ನ್ಯಾಯಾಧೀಶರು ಆ ಜಡ್ಜ್ಮೆಂಟ್ ಬರೆದರು. ಜಡ್ಜ್ಮೆಂಟ್ ಬರೆದ ದಿವಸ ಅದು ಏನು ಬರೆದಿದ್ದಾರೆ, ಏನು ಅದರ ರಿಸಲ್ಟ್ ಏನು ಅಂತ ತಿಳ್ಕೊಳ್ಳೋಣ ಅಂತ ನಾನು ಹೋಗಿದ್ದೆ ಕೋರ್ಟ್ಗೆ. ಯಾಕಂದರೆ ಶ್ರೀಗಳವರು ನನ್ನ ಗುರುಗಳು ವಿದ್ಯಾಮಾನ್ಯ ತೀರ್ಥರು. ಅದು ಏನು ಬಂತು ಜಡ್ಜ್ಮೆಂಟು ನೋಡ್ಕೊಂಡು ಬಾ ಅಂದರು ನನ್ನ ಹತ್ರ. ನಾನು ಹೋದೆ. ಹೋಗಿ ಅದು ಸುಮಾರು ಅವರು ಪ್ರಾಯ ಆ ಮೊದಲ ಕನ್ನಡ ಜಡ್ಜ್ಮೆಂಟು ಅಂತ ಕಾಣುತ್ತೆ, ಅದನ್ನು ಕನ್ನಡದಲ್ಲಿ ಬರೆದಿದ್ದರು, ತುಂಬ ಚೆನ್ನಾಗಿ ಬರೆದಿದ್ದರು. ಅದು 120 ಪುಟ 200 ಪುಟ ಆಯಿತು. ಪೂರ್ತಿ ಕೂತು 1-1.5 ಗಂಟೆ ಓದಿದೆ. ಓದಿ ಆದಮೇಲೆ ಅಲ್ಲಿ ಬೆಂಚ್ ಕ್ಲಾರ್ಕನ ಹತ್ರ ಹೇಳಿದೆ, ಅಪ್ಪ ಇದನ್ನು ಪೇಪರ್ನಲ್ಲಿ ನ್ಯೂಸ್ ಫ್ಲ್ಯಾಶ್ ಮಾಡಬಹುದಾ ಅಂತ. ಒಂದು ನ್ಯಾಯಾಧೀಶರ ಹತ್ರ ಒಂದು ಮಾತು ಕೇಳಿಕೊಳ್ಳಿ ಅಂದ ಆತ. ಆಯಿತು, ಈಗ ಬರ್ತಾರೆ, ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ, ಕೂತ್ಕೊಳ್ಳಿ ಅಂದ. ಸರಿ, ಕೂತ್ಕೊಂಡೆ. ಒಂದು 5 ನಿಮಿಷದಲ್ಲಿ ಬಂದ ಅವನ ಕ್ಲಾರ್ಕು, ಸರ್ ಬಂದಿದ್ದಾರೆ ಸರ್, ನ್ಯಾಯಾಧೀಶರು ಬಂದಿದ್ದಾರೆ, ಸಾಹೇಬರು ಇದ್ದಾರೆ ಒಳಗೆ ಆಫೀಸಿಗೆ, ರೂಮ್ ಅವರ ಚೇಂಬರಿಗೆ ಹೋಗಿ ಇಂದ. ನಾನು ಅವರನ್ನು ಫಸ್ಟ್ ಟೈಮ್ ನೋಡೋದು. ಸರಿ, ಸೀದಾ ಒಳಗೆ ಹೋದೆ. ಅವರು ತೀರಾ ಪರಿಚಿತರಂತೆ, ಬನ್ನಿ, ಬಹಳ ದಿವಸದಿಂದ ನಿಮ್ಮನ್ನು ನೋಡಬೇಕು ಅಂತ ಒಂದು ಅಪೇಕ್ಷೆ ಇತ್ತು, ಇವತ್ತು ಈಡೇರ್ತದು ಅಂದರು. ಇದು ಯಾಕಪ್ಪ ನನ್ನ ನೋಡಬೇಕಿತ್ತು? ಯಾಕೆ ನಾನು ಅಲ್ಲಿ ಸಾಕ್ಷಿ ಹೇಳಿದವರಲ್ಲಿ ಒಬ್ಬ, ವಿದ್ಯಾಮಾನ್ಯ ತೀರ್ಥರ ಪರವಾಗಿ ಸಾಕ್ಷಿ ಹೇಳಿದವರಲ್ಲಿ ಒಬ್ಬ. ಅವರು ಹೇಳಿದರು, ನಾನು ಹೇಳಿದೆ, ನಿಮ್ಮ ಜಡ್ಜ್ಮೆಂಟು ಕನ್ನಡದಲ್ಲಿ ಬರೆದು ಅದನ್ನು ಒಂದು ದಾಖಲೆ ನಿರ್ಮಾಣ ಮಾಡಿದ್ದೀರಿ, ಸಂತೋಷ ಆಯಿತು ನನಗೆ ಅಂತ. ಅವರ ಸೌಜನ್ಯ ನೋಡಿ, ನಿಮ್ಮಷ್ಟು ಚಂದ ಕನ್ನಡ ಬರೀಲಿಕ್ಕೆ ಬರೋದಿಲ್ಲ, ಯಥಾಶಕ್ತಿ ಬರೆದಿದ್ದೇನೆ ಅಂದರು. ಪಾಪ ತುಂಬ ಸಜ್ಜನ. ಅದು ನಿಮ್ಮಷ್ಟು ಚಂದ ನನ್ನ ಕನ್ನಡ ಬರೀಲಿಕ್ಕೆ ಬರೋಲ್ಲ, ಆದರೂ ಪ್ರಯತ್ನ ಮಾಡಿ ಬರೆದಿದ್ದೇನೆ ಅಂತ. ಆಮೇಲೆ ವಿಷಯ ಏನು ಅಂದರೆ, ಅವರು ಹೇಳಿದರು, ನನಗೆ ಒಂದು ಅಪೇಕ್ಷೆ ಇದೆ, ಏನು, ನಿಮ್ಮ ಜೊತೆ ಕಾಫಿ ಕುಡಿಬೇಕು ಅಂತ.
ಬಹಳ ವಿಚಿತ್ರ. ಆದರೆ ಇವತ್ತು ಕಾಫಿ ಕೊಡೋಲ್ಲ, ಯಾಕಂದ್ರೆ ನೀವು ಸಾಕ್ಷಿ ಹೇಳಿದವರು, ನಾನು ಜಡ್ಜು, ನೀವು ಸಾಕ್ಷಿ ಹೇಳಿದವರು, ಇವತ್ತು ನಿಮಗೆ ಏನೂ ಆಫರ್ ಮಾಡೋದಿಲ್ಲ, ಇನ್ನೊಂದು ದಿವಸ ನಾವು ಇದೆಲ್ಲ ಇದರ ಸಂಬಂಧ ಕಳಚಿಕೊಂಡ ಮೇಲೆ ನಾವು ಒಮ್ಮೆ ಒಟ್ಟಾಗಿ ಒಟ್ಟಿಗೆ ಕಾಫಿ ಕುಡಿಯಬೇಕು ಅಂದರು. ಸರಿ ಆಯಿತು. ಯಾಕೆ ಹೇಳಿದೆ ಅಂದರೆ, ಅವರು ಆಗ ಹೊರಡುವಾಗ ಒಂದು ಮಾತು ಹೇಳಿದರು, ಅದು ನನಗೆ ಇವತ್ತು ನೆನಪಾಯಿತು. ಅದರ ಕೊನೆಗೆ ಒಂದು ಪಾರ ಬರೆದಿದ್ದಾರೆ ಜಡ್ಜ್ಮೆಂಟ್ನಲ್ಲಿ. ಅವರು ನನ್ನ ಹತ್ರ ಹೇಳಿ ಅದರಲ್ಲಿ ಏನು ಬರೆದಿದ್ದಾರೆ ಅಂದರೆ, ಈ ಮಾತನ್ನು ನಾನು ನ್ಯಾಯಾಧೀಶನಾಗಿ ಹೇಳಬಹುದೋ ಹೇಳಬಾರದೋ ಗೊತ್ತಿಲ್ಲ, ಆದರೆ ಒಬ್ಬ ಹಿಂದೂ ಸಂಸ್ಕೃತಿಯ ಪ್ರೇಮಿಯಾಗಿ ಈ ಮಾತನ್ನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಅಂತ ಬರೆದಿದ್ದಾರೆ. ನ್ಯಾಯಾಧೀಶನಾಗಿ ಹೇಳುವ ಅಗತ್ಯ ಇಲ್ಲ ಈ ಮಾತನ್ನು, ಅದು ನಾನೊಬ್ಬ ಧರ್ಮದ ಮೇಲೆ ಅಭಿಮಾನಿಯಾಗಿ, ಹಿಂದೂ ಸಂಸ್ಕೃತಿಯ ಅಭಿಮಾನಿಯಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಏನು ಬರೆದಿದ್ದಾರೆ ಗೊತ್ತಾ? ಆಚಾರ್ಯ ಮಧ್ವರು ಕೃಷ್ಣನನ್ನು, ಭಗವಂತನನ್ನು ನಿಮ್ಮ ಕೈಗೆ ಕೊಟ್ಟು ಹೋದರು, ಅವನನ್ನು ಕೋಣೆ ಒಳಗೆ ಹಾಕಿ ಪೌಳಿಯಲ್ಲಿ ಜಗಳಾಡಬೇಡಿ ಅಂತ ಬರೆದಿದ್ದಾರೆ. ಅವನನ್ನು ಕೋಣೆಯ ಒಳಗೆ ಇಟ್ಟು ಬೀಗ ಹಾಕಿ ದೇವರ ಪೌಳಿಯಲ್ಲಿ ಜಗಳಾಡಬೇಡಿ. ಇದು ನ್ಯಾಯಾಧೀಶನಾಗಿ ಹೇಳುವ ಮಾತಲ್ಲ, ನಾನೊಬ್ಬ ಸಂಸ್ಕೃತಿ ಪ್ರೇಮಿಯಾಗಿ ಮಾಡುವ ಪ್ರಾರ್ಥನೆ. ಎರಡನೇ, ಆಚಾರ್ಯರು ನಿಮಗೆ ಪಾವಿತ್ರ್ಯಕ್ಕೋಸ್ಕರ ಮಧ್ವ ಇದೆಲ್ಲ ಬರೆದಿದ್ದಾರೆ ಅದರಲ್ಲಿ ಜಡ್ಜ್ಮೆಂಟ್ನಲ್ಲಿ. ಅವರು ಇಷ್ಟಾಗಿ ಮಾಧ್ವರಲ್ಲ, ಲಿಂಗಾಯತರವರು. ನೋಡಿ ಅವರ ಸಹೃದಯತೆ, ಯಾವ ಧರ್ಮ ಆದರೆ ಏನು, ಸಹೃದಯತೆ ಮುಖ್ಯ. ಅವ್ರು ಹೇಳ್ತಾರೆ, ಆಚಾರ್ಯರು ನಿಮಗೆ ಪಾವಿತ್ರ್ಯ ಸ್ನಾನಕ್ಕೋಸ್ಕರ ಮಧ್ವ ಸರೋವರ ಕೊಟ್ಟು ಹೋಗಿದ್ದಾರೆ, ಅದು ನಿಂತ ನೀರಾಗಿ ಅದು ಹೊಲಸು ನಾರುವಂತೆ ಮಾಡಬೇಡಿ, ಸ್ವಚ್ಛ ನೀರು ಹರಿಯುವಂತೆ ಮಾಡಿ. ಈ ತುಂಬ ತುಂಬ ಸುಂದರವಾಗಿ ಬರೆದಿದ್ದಾರೆ. ನಾನು ಹೇಳಿದೆ, ಬಹಳ ಇಷ್ಟವಾಯಿತು ನನಗೆ ನಿಮ್ಮ ಜಡ್ಜ್ಮೆಂಟು ಅಂತ ಹೇಳಿ ಬಂದೆ. ಮತ್ತು ಅದು ಪೇಪರ್ನಲ್ಲಿ ಬಂತು, ಅದು ವಿಷಯ ಬೇರೆ. ಅವರ ಆ ಮಾತು ಏನು ಅಂದರೆ, ಅವ್ರು ಹೇಳ್ತಾರೆ, ಇದು ನನ್ನ ಕಳಕಳಿಯ ಪ್ರಾರ್ಥನೆ, ದೇವರನ್ನು ಗುಡಿಯ ಒಳಗೆ ಇಟ್ಟು ಹೊರಗಿನ ಪೌಳಿಯಲ್ಲಿ ಜಗಳಾಡಬೇಡಿ. ಇವತ್ತು ಬಹಳ ಕಡೆ ನಾವು ಆಗ್ತಾ ಇರೋದು ಏನು ಅಂದರೆ, ಇದು ನಾವು ದೇವರ ಭಕ್ತರು ಅಂತ ಹೇಳಿಕೊಂಡು ಪೌಳಿಯಲ್ಲಿ ಜಗಳಾಡ್ತಾ ಇರ್ತೇವೆ. ಒಳಗೆ ದೇವರಿದ್ದಾನೆ ಅನ್ನೋದನ್ನು ಮರೆತು ನಮಗೆ ನಮ್ಮ ಅಸ್ತಿತ್ವವೇ ಮುಖ್ಯ ಆಗತ್ತೆ, ಪೌಳಿಯಲ್ಲಿ ನಮ್ಮ ಹೋರಾಟವೇ ಮುಖ್ಯ ಆಗತ್ತೆ. ಹಾಗಾಗಿ ನಾವು ಇವತ್ತು ನಮ್ಮ ಎಲ್ಲ ಧರ್ಮಗಳು, ಎಲ್ಲ ಶಾಸ್ತ್ರ, ಎಲ್ಲ ವಿದ್ವಾಂಸರು, ಎಲ್ಲ ಮತಾಚಾರ್ಯರನ್ನು ನಾವು ಒಂದು ರೀತಿಯಿಂದ ಅವರ ಎತ್ತರಕ್ಕೆ ನಾವು ಏರುವ ಪ್ರಯತ್ನ ಮಾಡದೆ ನಮ್ಮ ತಗ್ಗಿಗೆ ಅವರನ್ನು ಜಗ್ಗುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಅವರು ನಮ್ಮ ಲೆವೆಲ್ಗೆ ಅವರನ್ನು ಎಳೆದು ಅವರಿಗೆ ಅರ್ಥ ಹಚ್ಚುತ್ತಾ ಇದ್ದೇವೆ, ಅವರು ಎತ್ತರಕ್ಕೆ ಹೋಗುವ ಪ್ರಯತ್ನ ಮಾಡ್ತಾ ಇಲ್ಲ ನಾವು. ಇದು ತುಂಬ ತಪ್ಪು ನಡೀತಾ ಇದೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳು ಬಹಳ ಕರುಣಾಳುಗಳು ಅಂತ ನಾನು ನನ್ನ ವೈಯಕ್ತಿಕವಾದ ಎರಡು ಕಥೆ ಹೇಳ್ತೇನೆ. ಅದು ಪರ್ಸನಲ್, ಹೇಳ್ಬೋದೋ ಹೇಳಬಾರ್ದೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಡೆದಂಥ ವೈಯಕ್ತಿಕವಾದ ಒಂದು ಘಟನೆ, ಮತ್ತೊಂದು ಉಡುಪಿಯಲ್ಲಿ ಒಬ್ಬರು ಸ್ವಾಮಿಗಳ ಜೀವನದಲ್ಲಿ ನಡೆದ ಘಟನೆ. ಅದು ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟದ್ದು. ಅದು ನನ್ನ ವೈಯಕ್ತಿಕ ಘಟನೆ, ಪ್ರಾಯ ಅದು ಪರ್ಸನಲ್ ಅದು. ಆದರೂ ಕೂಡ ಇವತ್ತು ನಾವೆಲ್ಲರೂ ರಾಘವೇಂದ್ರರ ಅಭಿಮಾನಿಗಳು ಸೇರಿದ್ರಿಂದ ಮುಚ್ಚುಮರೆಯನ್ನು ಹೇಳಿಬಿಡ್ತೇನೆ.
ಒಂದು ಸ್ವಾಮಿಗಳು, ಉಡುಪಿಯ ಒಬ್ಬರು ಸ್ವಾಮಿಗಳು, ಅವರ ಹೆಸರು ರಘುಮಾನ್ಯ ತೀರ್ಥರು ಅಂತ. ಅವರು ಒಮ್ಮೆ ಮಂತ್ರಾಲಯಕ್ಕೆ ಹೋದರು ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಅಂತ. ತಮಾಷೆ ನೋಡಿ, ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಮಾಡಲಿಲ್ಲ ಅವರು. ಯಾಕೆ ಅಂದರೆ ನಾವು ಬಾಲ ಸನ್ಯಾಸಿಗಳು, ಅವರು ಗೃಹಸ್ಥ ಸನ್ಯಾಸಿ, ಅವರಿಗೆ ಮಾಡಬಹುದು ಅಲ್ಲ, ಒಂದು ಜಿಜ್ಞಾಸೆ ಅವರಿಗೆ. ಪಾಪ ಅವರು ಗೃಹಸ್ಥ ಸನ್ಯಾಸಿಗಳು, ನಾವು ಬಾಲ ಸನ್ಯಾಸಿಗಳು, ನಾವು ನಮಸ್ಕಾರ ಮಾಡಬೇಕೋ ಬೇಡೋ ಅಂತ ಒಂದು ಗೊಂದಲ. ಇದು ನಡೆದ ಘಟನೆ, ನಾನು ಕಟ್ಟುಕಥೆ ಹೇಳ್ತಾ ಇಲ್ಲ. ಹಾಗಾಗಿ ನಮಸ್ಕಾರ ಮಾಡದೆ ಸುಮ್ಮನೆ ಅದೇ ವೃಂದಾವನದ ಎದುರು ನಿಂತು ಪ್ರಾರ್ಥನೆ ಮಾಡಿ ಅಲ್ಲಿ ರಾತ್ರಿ ಕ್ಯಾಂಪ್ ಮಾಡಿದ್ರು ಅವರು. ಅವರಿಗೆ ಒಂದು ಕೋಣೆ ಕೊಟ್ಟಿದ್ದರು ಶ್ರೀಗಳವರಿಗೆ. ಆ ಕೋಣೆಯಲ್ಲಿ ಶ್ರೀಗಳವರು ಮಲಗಿದ್ದರು. ಹೊರಗಡೆ ಭಕ್ತರು ಬಂದವರೆಲ್ಲ ಮಲಗಿದ್ದರು. ಒಬ್ಬ ಭಕ್ತ ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದಾನೆ. ಅವನು ಯಾಕೆ ಕೂಗ್ತಾ ಇದ್ದಾನೆ, ಏನು ಕಥೆ, ಏನಾಯ್ತು ಅವನಿಗೆ ಅಂತ ಇವರು ಒಳಗೆ ಮಲಗಿದ ಶ್ರೀಗಳವರಿಗೆ ಏನಪ್ಪ ಅವನೇನೋ ಪ್ರಾಬ್ಲಮ್ ಇದ್ದರೆ ಅವನಿಗೆ ಸಮಾಧಾನ ಹೇಳೋಣ ಅಂತ ಹೊರಗೆ ಬಂದರು. ಹೊರಗೆ ಬಂದ ತಕ್ಷಣ ಅವನು ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದವ ಗಟ್ಟಿ ಕಾಲು ಹಿಡ್ಕೊಂಡು ನನ್ನನ್ನು ಉದ್ಧಾರ ಮಾಡಿದಿರಿ ಇಂದ. ಇವರಿಗೆ ಗೊತ್ತೇ ಇಲ್ಲ, ಇವ್ರು ಯಾಕೆ ನನ್ನ ಕಾಲು ಹಿಡ್ಕೊಂಡಿದ್ದೆ, ನಾನೇನು ಉದ್ಧಾರ ಮಾಡಿದೆ ಅಂದರೆ, ಅವನು ಎದ್ದು ಕೂತು ಹೇಳ್ತಾನೆ, ಸ್ವಾಮಿ ನಾನು ಕುರುಡ ಇದ್ದೆ, ನನಗೇನು ಕಾಣ್ತಿರಲಿಲ್ಲ, ನನಗೆ ಕಣ್ಣು ಕೊಡು ಅಂತ ರಾಘವೇಂದ್ರಲ್ಲಿ ಪ್ರಾರ್ಥಿಸ್ಕೊಂಡು ಸೇವಾ ಮಾಡ್ತಿದ್ದೆ. ಸೇವಾ ಮಾಡ್ತಾ ಇದ್ದಾಗ ನನಗೆ ಕನಸಿನಲ್ಲಿ ಇವತ್ತು ರಾತ್ರಿ ಈಗ ನೀವು ಬರೋ ಹೊತ್ತಿನಲ್ಲಿ ಅವರು ನನ್ನ ಕಣ್ಣಿನ ಆಪರೇಷನ್ ಮಾಡ್ತಾಯಿದ್ರು. ಆ ನೋವು ತಡೆಯಲಾರದೆ ನಾನು ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದೆ. ಕಣ್ಣು ತೆರೆದಾಗ ನೀವು ಕಾಣಿಸಿದ್ರಿ, ಕಣ್ಣು ಬಂದುಬಿಟ್ಟಿದೆ, ನೀವು ಕಾಣಿಸಿದ್ರಿ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಕೊಟ್ಟರು ಅಂತ ನಿಮ್ಮ ಕಾಲು ಹಿಡ್ಕೊಂಡೆ ಅಂತ. ಇದು ಆ ಶ್ರೀಪಾದಂಗಳವರೇ ಹೇಳಿದ ಕಥೆ. ಹೀಗೆ ನಾನು ಕಡೆಗೆ ಬೆಳಗಾತ ಹೋಗಿ ಉದ್ದಕ್ಕೆ ದಂಡ ನಮಸ್ಕಾರ ಮಾಡಿದೆ, ರಾಘವೇಂದ್ರ ಸ್ವಾಮಿಗಳೇ ನಿಮಗೆ ದಂಡ ಪ್ರಣಾಮ, ನಾನು ನಿನ್ನೆ ಸಂದೇಹ ಪಟ್ಟದ್ದು ತಪ್ಪಾಯಿತು, ಕ್ಷಮಿಸಿ ಅಂಥೇಳಿ ಮರುದಿವಸ ಹೋಗಿ ಪ್ರಣಾಮ ಮಾಡಿದ. ಇದು ಒಂದು ಘಟನೆ, ಸ್ವಾಮಿಗಳು ಹೇಳಿದ ಕಥೆ.